ಸಿಸಿ ರಸ್ತೆ ನಿರ್ಮಾಣಕ್ಕೆ ಶಾಸಕರಿಂದ ಗುದ್ದಲಿ ಪೂಜೆ, ಹತ್ತು ವರ್ಷಗಳ ಕನಸು ನನಸು, ಗ್ರಾಮಸ್ಥರ ಹರ್ಷ. ನೆಲಮಂಗಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸೋಲೂರು ಹೋಬಳಿಯ ಅರಸಿನಕುಂಟೆ ಗ್ರಾಮದಲ್ಲಿ ಸುಮಾರು ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನ ಕಾಂಕ್ರೀಟ್ ರಸ್ತೆ ನಿರ್ಮಾಣಕ್ಕೆ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ಗುದ್ದಲಿ ಪೂಜೆ ನೆರವೇರಿಸಿದರು. ಕಚ್ಚಾ ರಸ್ತೆ ಮುಕ್ತ ಗ್ರಾಮ ನಿರ್ಮಾಣಕ್ಕೆ ಮೊದಲ ಆದ್ಯತೆ ನೀಡುವ ಮೂಲಕ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಪ್ರತಿ ಹಳ್ಳಿಗಳಲ್ಲಿ ಸ್ವಚ್ಛ ಸುಂದರ ರಸ್ತೆ ನಿರ್ಮಾಣ ಮಾಡುವುದು ನಮ್ಮ ಗುರಿಯಾಗಿದ್ದು, ಮುಂದಿನ ದಿನಗಳಲ್ಲಿ ಗ್ರಾಮೀಣ ಭಾಗದ ಅಭಿವೃದ್ಧಿಗೆ ಇನ್ನೂ ಹೆಚ್ಚಿನ ಅನುದಾನ ತಂದು ಪ್ರತಿ ಗ್ರಾಮಗಳ ಸರ್ವತೋಮುಖ ಅಭಿವೃದ್ಧಿಗೆ ಆದ್ಯತೆ ನೀಡುತ್ತೇನೆ. ನನ್ನ ಅಧಿಕಾರಾವಧಿಯಲ್ಲಿ ಅರಸಿನಕುಂಟೆ ಗ್ರಾಮವನ್ನ ಮಾದರಿ ಗ್ರಾಮವನ್ನಾಗಿ ಮಾಡಲು ಪ್ರಯತ್ನಿಸುತ್ತೇನೆ. ಈ ರಸ್ತೆಗೆ ಚರಂಡಿ ಅಗತ್ಯವಾಗಿ ಬೇಕಿದ್ದು, ನರೇಗಾ ವತಿಯಿಂದ ಚರಂಡಿಯನ್ನ ಮಾಡಿಸಿಕೊಡುವಂತೆ ಗ್ರಾಮ ಪಂಚಾಯತ್ಗೆ ಸೂಚನೆ ನೀಡಿದ್ದೇನೆ. ತಾಲೂಕಿನ ತಿಮ್ಮಸಂದ್ರ ಗ್ರಾಮಕ್ಕೂ ರಸ್ತೆ ಬೇಡಿಕೆಯನ್ನು ಗ್ರಾಮಸ್ಥರು ಇಟ್ಟಿದ್ದಾರೆ. ಆ ಭಾಗದ ರಸ್ತೆ ಅಭಿವೃದ್ಧಿಗೂ ಚಿಂತನೆ ನಡೆಸುತ್ತಿದ್ದೇವೆ. ಜೊತೆಗೆ ಅರಸಿನಕುಂಟೆ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಹಾಗೂ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಿ ಎಂದು ಗ್ರಾಮಸ್ಥರು ಬೇಡಿಕೆ ಇಟ್ಟಿದ್ದಾರೆ. ಅತಿ ಶೀಘ್ರದಲ್ಲೇ ಶುದ್ಧ ಕುಡಿಯುವ ನೀರಿನ ಘಟಕವನ್ನ ತೆರೆಯುವ ಕೆಲಸ ಮಾಡಲಿದ್ದೇನೆ ಎಂದರು.
ಅಂತ ಅಂದ್ಬಿಟ್ಟು ಹೇಳಿದ್ರೆ ಯಾವಾಗಿಂದ ಅಭಿವೃದ್ಧಿ ಈಗಾಗಲೇ ಸ್ಟಾರ್ಟ್ ಆಗಿತ್ತು.
ಭಾನುವಾರ ನಾನು ದೇವಸ್ಥಾನದ ಉದ್ಘಾಟನೆಗೆ ಪೂಜೆಗೆ ಬಂದಿದ್ದೆ. ಗ್ರಾಮಸ್ಥರೆಲ್ಲ ರಸ್ತೆ ಇದ್ದಂಥ ಭಾಳ ಶೋಚನೀಯ ಸ್ಥಿತಿಯನ್ನು, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇರ್ತಕ್ಕಂಥದ್ದನ್ನು ನನ್ನ ಗಮನಕ್ಕೆ ತಂದು ನಾನು ಪರಿಶೀಲಿಸಬೇಕು ಅಂತ ನನಗೆ ತಿಳಿಸಿದ್ರು. ನಾನೇ ಸ್ಥಳ ಪರಿಶೀಲನೆ ಭಾನುವಾರ ಮಾಡಿದೆ. ಬುಧವಾರ ಪೂಜೆ ಮಾಡಿ ಕೆಲಸ ಪ್ರಾರಂಭ ಮಾಡಿಸ್ತೀನಿ ಅಂತ ನಾನು ಭರವಸೆ ಕೊಟ್ಟಿದ್ದೆ. ಅದರಂತೆ ಪೂಜೆ ಮಾಡಿದ್ದೀನಿ. ಈಗ ಇಲ್ಲೊಂದು ಕನೆಕ್ಟಿವಿಟಿ ಡ್ರೈನ್ ಮಾಡಬೇಕು, ಪಂಚಾಯತಿಯಿಂದ ನರೇಗಾದಲ್ಲಿ ಮಾಡ್ತಾರಂತೆ. ಆ ಆ ಚರಂಡಿ ಕೆಲಸ ಪ್ರಾರಂಭ ಮಾಡಿ ಪೂರ್ಣಗೊಳಿಸಿದ್ರೆ ಈ ರೋಡ್ ಮಾಡೋಕ್ಕೆ ಅನುಕೂಲ ಆಗ್ತದೆ. ಆ ಚರಂಡಿ ಕಾಮಗಾರಿ ಸ್ಟಾರ್ಟ್ ಮಾಡಿದ ತಕ್ಷಣ ಈ ಕಾಮಗಾರಿನ ಗುತ್ತಿಗೆದಾರರಿಗೆ ಪ್ರಾರಂಭ ಮಾಡೋಕ್ಕೆ ಹೇಳ್ತೀನಿ. ಸಾಧ್ಯವಾದಷ್ಟು ಅರ್ಥವರ್ಕು ಮತ್ತು ವಿಟ್ಮಿಕ್ಸ್ ಹಾಕೋಕ್ಕೆ ಈಗಲೇ ನಾನು ನಾಳೆ ಅಥವಾ ನಾಡದಿಂದ ಕಾಮಗಾರಿ ಪ್ರಾರಂಭ ಮಾಡೋಕ್ಕೆ ಹೇಳ್ತೀನಿ. ಸಾರ್ವಜನಿಕರಿಗೆ ಅನುಕೂಲ ಮಾಡತಕ್ಕಂಥದ್ದು ಒಬ್ಬ ಶಾಸಕರ ಆದ್ಯ ಕರ್ತವ್ಯ, ಅವರ ಧರ್ಮ. ಹಾಗಾಗಿ ಆ ನಿಟ್ಟಿನಲ್ಲಿ ನಾನು ಸಹ ಈ ರಸ್ತೆಗೆ ಭಾಳ ಉತ್ತಮ ಗುಣಮಟ್ಟದ ರಸ್ತೆಯನ್ನು ಮಾಡಿಸ್ಬೇಕು ಅಂತ ಹೇಳಿ ನಾನು ಈಗಾಗಲೇ ಗುತ್ತಿಗೆದಾರರ ಜೊತೆ ಮಾತಾಡಿದ್ದೀನಿ. ಗುಣಮಟ್ಟದ ಕಾಮಗಾರಿಯನ್ನು ಮಾಡ್ತಾರೆ. ಸಾರ್ವಜನಿಕರು ಸಹ ಈ ಗ್ರಾಮಸ್ಥರು ಕಾಮಗಾರಿ ನಡೀತಕ್ಕಂಥ ಸಂದರ್ಭದಲ್ಲಿ ಅವರೇ ಮುಂದೆ ನಿಂತ್ಕೊಂಡು ಅವ್ರಿಗೆ ಹೆಂಗೆ ಯಾವ ರೀತಿ ಗುಣಮಟ್ಟದ ರಸ್ತೆಯನ್ನು ಮಾಡಿಸ್ಕೋಬೇಕು ಮಾಡಿಸ್ಕೋಬೇಕು ಅಂತಲೂ ಸಹ ನಾನು ಸಾರ್ವಜನಿಕರಿಗೆ, ಗ್ರಾಮ ಪಂಚಾಯತಿ ಸದಸ್ಯರ ಮುಂದೆ ತಿಳಿಸಿದ್ದೇನೆ. ಮುಂದೆ ತಿಮ್ಸಂದ್ರಕ್ಕೆ ಹೋಗ್ತಕ್ಕಂಥ ರಸ್ತೆಯನ್ನು ಅಭಿವೃದ್ಧಿ ಮಾಡಿಸ್ಬೇಕು ಅಂತ ಹೇಳಿ ಗ್ರಾಮಸ್ಥರು ಕೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ರಸ್ತೆಯನ್ನು ಸಹ ಮಾಡಿಸ್ಕೊಟ್ಟು ಅರ್ಶನಗುಂಟೆ ಗ್ರಾಮವನ್ನು ಒಂದು ಮಾದರಿ ಗ್ರಾಮವನ್ನಾಗಿ ಮಾಡ್ತೀನಿ. ಒಂದು ವಾಟರ್ ಫಿಲ್ಟರ್ ಕೇಳಿದ್ದಾರೆ, ವಾಟರ್ ಫಿಲ್ಟರ್ನ ಸಹ ಆದಷ್ಟು ಬೇಗ ನಾನು ಗ್ರಾಮಸ್ಥರ ಒಂದು ಸಮ್ಮುಖದಲ್ಲೇ ಭೂಮಿ ಪೂಜೆ ಮಾಡಿ ಕಾಮಗಾರಿ ಪ್ರಾರಂಭ ಮಾಡ್ತೀನಿ.
ಇದು ಯಾವ ಕಾಮ
ಇದು ಐವತ್ತು ಲಕ್ಷದ ವೆಚ್ಚದ ಕಾಮಗಾರಿ, ಸುಮಾರು ಒಂದು ಮುನ್ನೂರೈವತ್ತರಿಂದ ನಾನ್ನೂರು ಮೀಟ್ರ್ವರೆಗೂ ಮಾಡಬೇಕಾದಂಥ ಕಾಮಗಾರಿ. ಆ ಕಾಮಗಾರಿನ ಗುಣಮಟ್ಟವಾಗಿ ಮಾಡ್ತಾರೆ.
ಸರ್, ಎಲ್ಲೋ ಒಂದ್ ಕಡೆ ಗ್ರಾಮಗಳ ಹಲವಾರು ಅಭಿವೃದ್ಧಿ ಆಗ್ತಾ ಇದ್ರು, ಎಲ್ಲೋ ಒಂದ್ ಕಡೆ ಸೋಲೂರು ಹೋಬಳಿನಲ್ಲಿ ಮಲತಾಯಿ ಧೋರಣೆ ಅಂತ ಒಂದಿತ್ತು, ಈಗ ಬದಲಾಗಿದೆ ಆ ಪರಿಸ್ಥಿತಿ ಬಗ್ಗೆ.
ನೀವೇ ಹೇಳಬೇಕು, ಮಲತಾಯಿ ಧೋರಣೆ ಮಾಡಿದ್ದವ್ರು ಯಾರು, ಸೋಲೂರು ಕಡೆ ತಲೆ ಹಾಕಿ ಮಲಗದೇ ಇದ್ದವ್ರು ಯಾರು, ಸೋಲೂರಿಗೆ ಹೋಬಳಿನ ಅಭಿವೃದ್ಧಿ ಮಾಡ್ತಾ ಇರೋರು ಯಾರು ಅಂತ ಮಾಧ್ಯಮದವ್ರು ನೀವೇ ಹೇಳಬೇಕು, ನೀವೇ ತೋರಿಸ್ಬೇಕು, ಹೇಳೋದ್ರ ಜೊತೆಗೆ ತೋರಿಸ್ಬೇಕು.
ಸರ್, ಈ ಎಲ್ಲೋ ಹೇಳಿದ್ರ ಸರ್.
ಇವ್ರನ್ನೂ ಕರ್ಕೊಂಬರ್ತೀನಿ. ಅದರ ಒಂದು ಕಾಮಗಾರಿಯನ್ನು ಪ್ರಾರಂಭ ಮಾಡಲಿಕ್ಕೆ, ಒಂದು ಬಸ್ ನಿಲ್ದಾಣವನ್ನು ಮೇಲ್ದರ್ಜೆಗೇರಿಸಲಿಕ್ಕೆ ಏನೆಲ್ಲ ಕ್ರಮ ವಹಿಸ್ಬೇಕೋ ವಹಿಸ್ತಾ ಇದ್ದೀನಿ. ಪಾಪ ಬೇರೆ ಬೇರೆಯವರು ಅವರ ಮುಖನೇರಕ್ಕೆ ಮಾತಾಡೋರು, ಅದಕ್ಕೆ ನಾನು ಜವಾಬ್ದಾರಿ ಅಲ್ಲ. ನಾನು ಒಂದು ಒಳ್ಳೆ ರೀತಿಯಲ್ಲಿ ಭವಿಷ್ಯದ ದೃಷ್ಟಿಯಿಂದ ಒಂದು ಉತ್ತಮವಾಗಿರ್ತಕ್ಕಂಥ ಬಸ್ ನಿಲ್ದಾಣವನ್ನು ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ.